ಸರ್, ಈಗ ನೀವು ತೂಗುದೀಪ ಶ್ರೀನಿವಾಸ್ ಸರ್ ಬಗ್ಗೆ ಮಾತಾಡಿದ್ರಿ ಸರ್. ನೀವು ಕಂಡಂಥವ್ರು ಹೇಗೆ ಸರ್? ತುಂಬ ಸರಳ ವ್ಯಕ್ತಿ ಅಂತ ಕೇಳ್ಪಟ್ವಿ, ಅದ್ಭುತ ನಟ, ತುಂಬ ಹತ್ರದಿಂದ ನೋಡಿರ್ತೀರಿ ಸರ್. ಹೇಗಿರ್ತೀರಿ ಸೆಟ್ಟಲ್ಲಿ? ಅವ್ರ ಬಗ್ಗೆ ಏನನ್ನು ನೆನ್ಪು ಮಾಡ್ಕೊಳ್ಳೋದಾದ್ರೆ?
ಅಮ್ಮ, ಈ ಕಲಾವಿದರು ಎಲ್ಲರೂ ಕೂಡ ಇಂಡಸ್ಟ್ರಿ ಪ್ರೀತಿಸ್ ಮಾಡ್ತಿದ್ರಮ್ಮ. ಸಹ ಕಲಾವಿದರು ಅಷ್ಟೇ ಗೌರವದಿಂದ ಕಾಣ್ತಿದ್ರಮ್ಮ. ರಾಜ್ಕುಮಾರ್ ಇರಲಿ, ಅಂಬರೀಷ್ ಅವರು ಇರಲಿ, ನರಸಿಂಹರಾಜ್ ಅವರು ಇರಲಿ, ವಿಷ್ಣುವರ್ಧನ್ ಅವರು ಇರಲಿ, ಪ್ರಭಾಕರ್ ಇರಲಿ, ಅವರು ಎಲ್ಲರೂ ಕೂಡ ಕಲಾವಿದರು, ಸಹ ಕಲಾವಿದರು ಕೂಡ ಅಷ್ಟೇ ಮಟ್ಟ ನೋಡ್ತಾಯಿದ್ರು. ಇವಾಗ ಏನೇ ನಾನು ಹೇಳಬಾರ್ದು, ಅದು ನಿಮಗೆ ಬೇಸರ ಆಗ್ತದೆ. ಈಗ ಒಬ್ಬರಿಗೆ ನನಗೆ 2 ಕಾರವಾನ್ ಬೇಕು ಅಂತಾನೆ, ನಂಗೆ 3 ಕಾರವಾನ್ ಬೇಕು ಅಂತಾನೆ. ಯಾರು ಪ್ರೊಡ್ಯೂಸರ್ ಎಲ್ಲಿ ಹೋಗ್ಬೇಕು? ಅವ್ನ ಗತಿ ಏನು ರೀ? ನಾನೇ ಪ್ರೊಡ್ಯೂಸ್ ಮಾಡಿ ಈಗ ನಾನು 24 ಪಿಕ್ಚರ್ ಮಾಡಿದ್ದೀನಿ, ಮಾಡೋಕ್ಕೆ ಹೋಗ್ತಾಯಿಲ್ಲ. ಯಾಕೆ? ನಮ್ಮ ಕೈಲಿ ಆಗಲ್ಲ ಮಾಡೋದಕ್ಕೆ. ಮೂರು ಕಾರವಾನ್ ಕೊಡಿ, ಅವ್ನು ಕೊಟ್ಟರೆ ಹೀರೋಯಿನ್ ಬರ್ತಾಳೆ, ನನಗೊಂದು ಕಾರವಾನ್ ಕೊಡಿ ಅಂದೆ. ಹೀರೋಯಿನ್ ಕೊಟ್ಟರೆ ಇನ್ನು ಪೋಷಕ ನಟ ಬರ್ತಾನೆ, ಅದೇ ಅಣ್ಣ ಅವರು ಕೊಟ್ಟು ನಮಗೆ ಯಾಕೆ ನಮಗೊಂದು ಕಾರವಾನ್ ಬೇಕು ಅಂತ. ಪ್ರೊಡ್ಯೂಸರ್ ಎಲ್ಲರೂ ಹೋಗಬೇಕು. ಇದು ಬೇರೆ ಬಿಸ್ನೆಸ್ ಹಂಗಲ್ಲ. ಮೊದಲು ಈ ಬಿಸ್ನೆಸ್ ಹೇಗಪ್ಪ ಅಂದರೆ, ಅಂಗಡಿಗೆ ಹೋಗ್ತೀರಿ, ಸಾಮಾನು ನೋಡಿಬಿಟ್ಟು ಓ ಎಷ್ಟು ಬೆಲೆಯನ್ನು ಕೇಳ್ತೀರಿ. ಇದು ಹಂಗಲ್ಲ, ಎಲ್ಲ ಕಷ್ಟಪಟ್ಟು ಮಾಡಿ ಪಿಕ್ಚರ್ ರೆಡಿ ಮಾಡಿ ಪಿಕ್ಚರ್ ರಿಲೀಸ್ ಮಾಡ್ತೀವಿ. ರಿಲೀಸ್ ಮಾಡ್ದೆ ಮಾರ್ನಿಂಗ್ ಶೋ ಆಗುತ್ತಲ್ಲಪ್ಪ, ಮನುಷ್ಯ ಬಿಡುಗಡೆ ಆಗುತ್ತಲ್ಲ, ಆವಾಗ ನಾವು ನಿಂತ್ಕೊಂಡು ಕೇಳ್ತೀವಿ, ಹೇಗಿದೆ ಪಿಕ್ಚರು? ಓ ಅಣ್ಣ ಚೆನ್ನಾಗಿದೆ ಅಂದರೆ ನಾವು ಬದುಕತ್ತೀವಿ. ಏ ಸುಮಾರು ಕಣ ನಾವು ಅಲ್ಲೇ ಇಲ್ಲ. ಏನು ಮಾಡೋದು? ಹಾಗೆ ಅಷ್ಟು ಬಂಡವಾಳ ಹೊರ್ಟೋಗ್ಬಿಡ್ತದಲ್ಲ, ಯಾರು ಕೊಡೋದಪ್ಪ? ಜನ ಇದ್ದಾರೆ, ಪ್ರೊಡ್ಯೂಸರ್ಸ್ ಇದ್ದಾರೆ, ಇಲ್ಲ ಅಂತಲ್ಲ. ಇದ್ರ ಜೊತೆಗೆ ಕೂತ್ಕೊಂಡು ಕೆಲಸ ಮಾಡುವಂಥ ನಿರ್ದೇಶಕರು ಬೇಕು, ಸ್ಟೋರಿ ಮಾಡಿ ಬರೆಯತಕ್ಕಂಥ ರೈಟರ್ಗಳು ಬೇಕು, ಸಹ ಕಲಾವಿದ್ರನ್ನ ಯಾವ ಪತ್ರಕ್ಕೆ ಯಾರನ್ನ ಹಾಕಬೇಕು, ಅದನ್ನು ಅದು ನಿರ್ದೇಶಕನ ತಲೆ. ಅದು ನಿರ್ದೇಶಕ ಆ ಥರ ಆಗಬೇಕು. ನಿರ್ದೇಶಕ ಸುಮ್ಮನೆ ಯಾವುದೋ ಒಂದು 4 ಕ್ಯಾಸೆಟ್ ನೋಡ್ಕೊಂಡು ಬಂದು ಏ ಮಾಡ್ತೀನಣ್ಣ ಅಂದರೆ ಅದಲ್ಲ ರೀ. ಕತೆ ಮೊದಲು ಕತೆ ಮಾಡ್ಕೊಳ್ಳಿ. ಅದೇ ವರ್ಷಕ್ಕೆ ಒಂದೇ ಮಾಡಿ, 2 ವರ್ಷಕ್ಕೊಂದು ಮಾಡ್ಕೋದ್ರೆ ಮಾಡೋ ಬೇರೆ ವಿಷಯ. ಮೊದಲು ಕತೆ ಮಾಡಿ, ಕತೆ ಮಾಡಿ 4 ಜನ ಫ್ರೆಂಡ್ಸ್ಗೆ ಹೇಳಿ, ಈ ಥರ ಮಾಡ್ತಾಯಿದ್ದೀನಿ ಸರಿಯಾಗುತ್ತಾ ಚೆನ್ನಾಗುತ್ತಾ ಅಂತ. ಯಾಕ್ರಿ ಹೋಗೋದಿಲ್ಲ? ಈಗೆಲ್ಲ ಬರ್ತಾ ಇಲ್ವೇನ್ರಿ? ತಮಿಳು, ತೆಲುಗು, ಮಲಯಾಳ ಯಾಕೆ ಹೋಗ್ತಾಯಿದೆ? ಮೊನ್ನೆ ಮಲಯಾಳದ ಪಿಕ್ಚರ್ ಯಾವುದೋ ಯಾರೋ ಹೇಳ್ದಂಗೆ ಹೆಸರು ಬಂದುಬಿಟ್ಟಿದ್ದಾನೆ, ತುಂಬ ಚೆನ್ನಾಗಿ. ಆ ಹುಡುಗ ಏನೂ ಇಲ್ಲ, ಆರ್ಡಿನರಿ ಬಾಯ್ ಅವನು. ಒಂದು ಒಳ್ಳೆ ಕತೆ ಮಾಡಿ ಇವತ್ತು ಸುಮಾರು ಹೆಚ್ಚು ಕಮ್ಮಿ ಅವ್ರು ಖರ್ಚು ಮಾಡಿರೋದು 80-90 ಲಕ್ಷ ಅಂತೆ. ಇವತ್ತು ಸುಮಾರು 15-20 ಕೋಟಿ ಬಿಸ್ನೆಸ್ ಮಾಡ್ತಾರೆ. ಯಾಕ್ರಿ ಮಾಡ್ತು? ಕತೆ ಸತ್ವ ಇದೆ, ಕತೆ ಸೆಳೆತ ಇದೆ, ಅಟ್ರ್ಯಾಕ್ಟ್ ಮಾಡುತ್ತೆ. ಅದು ನಾವು ಮಾಡ್ದು ಏನೋ ಮಾಡ್ತೇನೆ ಅವನು ಮಾಡಿ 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 ಅಂದರೆ ಯಾವುದನ್ನು ನೋಡ್ಕೊಂಡು ಏನೋ ಮಾಡೋಕ್ಕೋರಿ. ಯಾವ ಪಾತ್ರಕ್ಕೆ ಯಾರು ಭೂಷಣ ಅವ್ರನ್ನೇ ಹಾಕ್ಬೇಕು ರೀ. ಸುಮ್ಮನೆ ಎಲ್ಲರೂ ಮಾಡೋಕ್ಕೆ ನಾನು ಈಗ ನನಗೂ ಆಸೆ ರೀ, ನಾನು ಪಾಠ ಮಾಡೋಕ್ಕಾಗತ್ತೇನು ರೀ? ಬಂದು ನನಗೆ ಎಷ್ಟೋ ಜನ ಹಿಂಸೆ ಮಾಡಿದ್ರು, ಸರ್ ನೀವೇನು ಸರ್ ನೀವು ವಜ್ರೇಶ್ವರಿ ಎಷ್ಟೆಲ್ಲ ಮಾಡ್ಕೊಂಬಂದ್ರಿ, ಒಂದು ಸಣ್ಣ ಪಾತ್ರ ಮಾಡಿ ಅಲ್ರಿ, ನಮ್ಮ ಕೆಲಸ ಅದಲ್ಲ ರೀ. ಇಲ್ಲ ನಾವು ಸುಮ್ಮನೆ ಒಂದು ಸಲ ಕೂತ್ಕೊಳ್ಳಿ ಆಫೀಸಲ್ಲಿ ಅಂದರೆ, ನಾನು ಕೂತ್ಕೊಂಡ್ರೆ ನಿಮ್ಮ ತೆಗಿತೀರಿ ಇಲ್ಲ ಅಂತಲ್ಲ, ಆದರೆ ಆ ಚಿತ್ರರಂಗ ನಂಬ್ಕೊಂಡಿದ್ದಾರಲ್ಲ ಪುಣ್ಯಾತ್ಮರು, ಅವ್ರ ಹೊಟ್ಟೆ ಮೇಲೆ ಹೊಡೆದಂಗೆ ಆಗಲ್ವೇನ್ರಿ? ಆ ಪಾತ್ರಕ್ಕೆ ಇನ್ನೊಬ್ರು ಕೊಟ್ಟರೆ ಅವನೆಷ್ಟು ಖುಷಿ ಪಡ್ತಾನೆ ರೀ. ನಮ್ಮ ಕೆಲಸ ಚಿತ್ರರಂಗ ಬಂದು ಚಿತ್ರ ಮಾಡ್ತಾರೆ, ಅದನ್ನು ಬಿಡುಗಡೆ ಮಾಡಿ ಹೇಗೆ ಮಾಡಬೇಕು ಅದು ನನ್ನ ಕೆಲಸ. ಅದು ಬಿಟ್ಟು ನಾನು ಪಾತ್ರ ಮಾಡೋಕ್ಕಾಗತ್ತೇನು ರೀ? ಆ ಹೋಗಬಾರ್ದು. ಯಾರ್ಯಾರು ಏನೇನು ಕೆಲಸ ಮಾಡಬೇಕು ಅವರ ಕೆಲಸ ಮಾಡಿದ್ರೆ ಮಾತ್ರ ಅದಕ್ಕೆ ಶೋಭೆ ಬರುತ್ತೆ, ಒಳ್ಳೇದಾಗ್ತದೆ ಅಲ್ಲನಪ್ಪ. ಸುಮ್ಮನೆ ಎಲ್ಲರೂ ಮಾಡ್ತೀವಿ, ನಾವು ಮಾಡೋಕ್ಕಾಗತ್ತೇನು ರೀ? ಬೇಡ ನಮಗದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.